ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಿಮ್ಮ ಪ್ರೀತಿಯ ಸುನಿಲ್ ಮಾಡೋ ನಮಸ್ಕಾರಗಳು. ಇವತ್ತು ನನ್ನ ಒಂದು ಮನಸ್ಸಿನ ಒಂದು ಅಭಿಪ್ರಾಯ ಅಥವಾ ಒಂದು ಮನಸ್ಸಲ್ಲಿರುವಂಥ ವಿಚಾರನ ನಿಮ್ಮ ಜೊತೆ ವ್ಯಕ್ತಪಡಿಸೋಕ್ಕೆ ಇಷ್ಟಪಡ್ತಿದ್ದೀನಿ ಈ ಟೈಮಲ್ಲಿ. ಸೊ ಲೈಫು ನಾವೇನೇನೋ ಅಂದ್ಕೊಂಡಿರ್ತೀವಿ, ಈ ಟೈಮಲ್ಲಿ ಇದು ಮಾಡಬೇಕು, ಈ ಏಜಲ್ಲಿ ಹಿಂಗೆ ಮಾಡಬೇಕು, ಈ ಥರ ಕಲಿಬೇಕು, ಈ ಥರ ಎಜುಕೇಷನ್ ಮಾಡಬೇಕು, ಈ ಥರ ಜಾಬ್ ಹಿಡ್ಕೋಬೇಕು, ಈ ಥರ ಕಾರ್ ತಗೋಬೇಕು, ಬೈಕ್ ತಗೋಬೇಕು, ಅಥವಾ ಮನೆ ಕಟ್ಟಬೇಕು, ಚೆನ್ನಾಗಿ ನೋಡ್ಕೋಬೇಕು, ಈ ಥರ ಎಲ್ಲ ಸಿಕ್ಕಾಪಟ್ಟೆ ಒಂದು ಭ್ರಮೆಯಲ್ಲಿ ಇರ್ತೀವಿ, ಒಂದು ಡ್ರೀಮಲ್ಲಿ ಇರ್ತೀವಿ. ಬಟ್ ಅದು ಯಾವುದು ಫುಲ್ಫಿಲ್ ಆಗದೆ ಇರೋ ಬರೋ ಪ್ರೆಷರ್ ಮನೆ ಮುಖಾಂತರನ ಅಥವಾ ಒಂದು ಅಕ್ಕ ತಂಗಿಯರಿಗೆ ಮದುವೆ ಮಾಡಿಸೋ ಮುಖಾಂತರನ ಯಾವುದೋ ಒಂದು ಮುಖಾಂತರ ಮನೆ ಜವಾಬ್ದಾರಿ ಇನ್ನಿತರ ಪ್ರೆಷರ್ ನಮ್ಮ ಮೇಲಿರುತ್ತೆ. ನಾನು ಅದೇ ಅಂದಲ್ಲ, ಭ್ರಮೆಯಲ್ಲಿ ಇರ್ತೀವಿ ನಾವು, ಈ ಎಜುಕೇಷನ್ ಮಾಡಿ ಈ ಥರ ಬದುಕಬೇಕು, ಈ ಥರ ಎಂಜಾಯ್ ಮಾಡಬೇಕು. ಬಟ್ ಕ್ವಶನ್ ಮಾರ್ಕ್, ನಾವು ಅದು ಅನ್ಕೊಂಡಿದ್ದು ನಡೆದಿದೆಯಾ ಲೈಫಲ್ಲಿ? ಹೆಂಗಾಗಿದೆ ಅಂದರೆ ಬರೀ ದುಡ್ಡು, ದುಡ್ಡಿನ ಜೀವನ. ದುಡ್ಡಿದ್ರೆ ಬಾಸ್ ಅನ್ನ ಎಲ್ಲ ಎಲ್ಲ ಬರುತ್ತೆ ಬಾಯಲ್ಲಿ. ಜನಕ್ಕೆ ನಮ್ಮ ಕೈಯಲ್ಲಿ ದುಡ್ಡಿದೆ, ಅದಕ್ಕೆ ಮರ್ಯಾದೆ ನಮಗಿಲ್ಲ. ಸೊ ಈ ಥರ ಮನೆಯಲ್ಲೂ ಕೂಡ ದುಡಿತಾ ಅಥವಾ ಸಂಪಾದನೆ ಮಾಡ್ತಿದ್ರೆ ಮಾತ್ರ ವ್ಯಾಲ್ಯೂ, ಇಲ್ಲಾಂದ್ರೆ ಇಲ್ಲ. ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಎಲ್ಲರೂ ಆಗಿರ್ಬೋದು, ಮನೆಯವರಾಗಿರ್ಬೋದು. ಈ ಗಂಡಸು ಹೆಂಗ್ ಗೊತ್ತಾ, ಗಂಡು ಮಕ್ಳು ಹೆಂಗ್ ಗೊತ್ತಾ, ದುಡಿತಾ ಇರಬೇಕು ಅವ್ರು ಸಾಯೋ ತನಕ, ಅವಾಗ ಮರ್ಯಾದೆ. ದುಡ್ದಾದ ನಂತರ ನಮ್ಗೇನು ಮಾಡಿದೇವೆ ಅಂತ ಕ್ವಶನ್ ಮಾರ್ಕ್ ಇರುತ್ತೆ. ಏನಕ್ಕಂದ್ರೆ ಎಲ್ಲ ಮನೆಗೆ ಮಾಡಿರ್ತೀವಿ, ಅಕ್ಕ ತಂಗಿಯರಿಗೆ ಮದುವೆ ಮಾಡಿಸೋದಾಗಿರ್ಬೋದು, ಯಾವುದೊಂದು ಹೋಮ್ ಲೋನು, ಆ ಸಾಲ ಈ ಸಾಲ, EMI, ಮನೇಲಿ ಫ್ರಿಡ್ಜ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಅದು ಬೇಕಿತ್ತು ಇದು ಬೇಕಿತ್ತು. ಸರಿ, ಏನೋ 15,000 20,000 ಸ್ಯಾಲರಿ ಇರುತ್ತೆ, ನಾವು ಮಾಡ್ತೀವಿ, EMI ಮುಖಾಂತರ ತಿಂಗಳು ತಿಂಗಳು ಕಟ್ತೀವಿ. ಆ ಟೈಮಲ್ಲಿ ಕಟ್ಟೋಕ್ಕಾಗಿಲ್ಲ ಅಂತ ಆದರೆ ಒಂದು ಪರಿಸ್ಥಿತಿ ಏನೋ ಟಫ್ ಪರಿಸ್ಥಿತಿ ಬಂತು ಅಂತಂದರೆ ನಮ್ಮ ಮನೆಯವರು ಏನು ಕೇಳ್ತಾರೆ, ಇಷ್ಟು ವರ್ಷ ದುಡ್ದಿಯಲ್ಲ ಮಾರ್ರೆ, ಎಲ್ಲಿದೆ ಹಣ, ಏನು ಮಾಡಿದೆ ಹಣ ಅಂತ ಕೇಳ್ತಾರೆ. ಅಂದರೆ ಈ ಗಂಡು ಮಕ್ಕಳ ಪರಿಸ್ಥಿತಿ ಯಾರಿಗೂ ಅರ್ಥ ಆಗ್ತಿಲ್ಲ. ನಮಗೆ ಅನುಕಂಪ, ಇನ್ನೊಂದು ಯಾವುದು ತೋರಿಸೋರು ಬಾರಿ ಕಡಿಮೆ ಇದ್ದಾರೆ. ಮನೆಯಲ್ಲಿ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ದುಡ್ಡಿನ ಮೇಲೆ ಇವಾಗ ಮರ್ಯಾದೆ ಅನ್ನೋದು ಸಿಗುವಂಥದ್ದು. ಎಲ್ಲ ಓಕೆ. ಇವಾಗ ನಾವು ದುಡಿತೀವಿ ಅಥವಾ ಏನೋ ಬಿಸ್ನೆಸ್ ಮಾಡ್ತೀವಿ, ಮನೆ ನೋಡ್ತೀವಿ, ತಂದೆ ತಾಯಿನ ನೋಡ್ತೀವಿ, ಹೆಂಡ್ತಿನ ನೋಡ್ತೀವಿ, ಮಕ್ಕಳನ್ನು ನೋಡ್ತೀವಿ. ಎಲ್ಲಾದ ನಂತರ ನಮ್ಗೆ ಯಾವ ರೆಸ್ಪೆಕ್ಟ್ ಇದೆ ಅಂತ ನಾವು ಖುಷಿ ಪಡ್ಬೇಕು ಹೇಳಿ? ಸುಮ್ಮನೆ ಒಂದು ಕರ್ತವ್ಯ ಮಾಡ್ತಿದ್ದೀವಿ, ಕರ್ತವ್ಯ ಏನಿದೆ ಧರ್ಮ, ಮಗನಾಗಿನ, ಅಣ್ಣನಾಗಿ, ತಮ್ಮನಾಗಿ, ಹೆಂಡತಿಯ ಗಂಡನಾಗಿ ಕರ್ತವ್ಯ ಮಾಡ್ತಿದ್ದೀವಿ. ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ? ರೆಸ್ಪೆಕ್ಟ್ ಅಂತ ಇದೆಯಾ? ಇಲ್ಲ. 6 ಜನ ಮನೆಗೆ ತಗೊಂಡೋಗಿ 7ನೇ ದಿನ ತಗೊಂಡೋಗಿಲ್ಲ ಅಂತಾರೆ, ಮಗನೇ ಅಲ್ಲ ಗಂಡನೇ ಅಲ್ಲ ಅಂತಂತಾರೆ. ಸೊ ನಂಗೆ ಮದುವೆ ಆಗಿಲ್ಲ, ಬಟ್ ನಾನು ನನ್ನ ಫ್ರೆಂಡ್ ಸರ್ಕಲಲ್ಲಿ ಆಗಿರ್ಬೋದು ಅಥವಾ ನಾನೇ ಕೆಲವೊಂದು ಟೈಮಲ್ಲಿ ಅನುಭವಿಸಿರೋದಾಗಿರ್ಬೋದು, ನಿಮ್ಗಳ ಜೊತೆ ವ್ಯಕ್ತಪಡಿಸ್ತಿದ್ದೇನೆ. ಸೊ ಎಲ್ಲನಿದೆ, ಮನೆ ಇದೆ, ಆಸ್ತಿ ಇದೆ, ಐಶ್ವರ್ಯ ಇದೆ, ಚೆನ್ನಾಗಿರೋ ಆರೋಗ್ಯ ಇದೆ, ಅಪ್ಪ ಅಮ್ಮ ಇದ್ದಾರೆ, ಹೆಂಡ್ತಿದ್ದಾರೆ, ಮಕ್ಕಳಿದ್ದಾರೆ, ಎಲ್ಲ ಇದ್ದು ನೀನು ಹೇಗಿದ್ಯಾ, ನಿನ್ನ ಆರೋಗ್ಯ ಹೇಗಿದೆ, ನಿನ್ನ ಮನಸ್ಥಿತಿ ಹೇಗಿದೆ ಅಂತ ಕೇಳುವವರಿಲ್ಲ ಅಂತಾದರೆ ಎಲ್ಲನೂ ವೇಸ್ಟ್, ಎಲ್ಲ ಇದ್ದು ವೇಸ್ಟೇ. ಏನಕ್ಕಂದರೆ ನಮ್ಮದು ಕಷ್ಟನ ಸುಖನ ಅಥವಾ ನಮ್ಮೊಂದು ಏನೋ ಬೇಜಾರಿರುತ್ತೆ, ಅದನ್ನು ವ್ಯಕ್ತಪಡಿಸ್ಬೇಕಂತಾದರೆ ಒಂದು ವ್ಯಕ್ತಿ ಬೇಕು. ಅದು ಫ್ರೆಂಡ್ಶಿಪ್ ಆಗಿರ್ಬೋದು, ರಿಲೇಷನ್ಶಿಪ್ ಆಗಿರ್ಬೋದು, ಗಂಡ ಹೆಂಡತಿ ಮಧ್ಯೆ ಅದು ಯಾವುದು ನಡೀತಿಲ್ಲ ಅಂತಾದರೆ ನಮ್ಮ ಕರ್ತವ್ಯ ಮಾಡಿ ನಾವು ಹೋಗ್ಬೇಕಷ್ಟೇ, ಬಿಟ್ಟರೆ ನಮಗಂತ ಏನು ರೆಸ್ಪೆಕ್ಟ್ ಇರಲ್ಲ ಇಲ್ಲಿ. ಬಾಪ್ಪ ಏನಕ್ಕೆ ಸಪ್ಪಗಿದ್ಯಾ, ಏನಕ್ಕೆ ಇಷ್ಟು ಟೆನ್ಷನಲ್ಲಿ ಇದೆಯಾ, ಆ ಥರ ಕೇಳುವವರು ಯಾರಿಲ್ಲ. ಏ ನಿನ್ನ ಟೆನ್ಷನ್ ಬಿಟ್ಟು ನನ್ನ ಟೆನ್ಷನ್ ದೊಡ್ಡದಿದೆ ಅಂತಂತಾರೆ. ಒಂದೊಂದ್ಸತಿ ನಮ್ಗೆ ಅನಿಸುತ್ತಲ್ಲ, ಏನಪ್ಪ ನಮ್ಮ ಲೈಫು, ಏನಕ್ಕೋಸ್ಕರ ಬದುಕಿದ್ದೀವಿ, ಲೈಫಲ್ಲಿ ಏನೋ ಒಂದು ಒದ್ದಾಟ ನಡೀತಿದೆ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ರಾತ್ರಿ ಮಲಗುವಾಗ ದಿಂಬ ಮೇಲೆ ತಲೆ ಇಡುವಾಗ ಅನಿಸ್ತಾ ಇರುತ್ತೆ, ಇವತ್ತು ನಾನು ಏನು ಮಾಡಿದೆ, ನೆಕ್ಸ್ಟ್ ಲೈಫ್ ಏನು ನಂದು, ಹೆಚ್ಚು ಸ್ಟ್ರಗಲ್ ಮಾಡ್ತಿದ್ದೀನಿ, ಈ ಸ್ಯಾಲರಿಯಲ್ಲಿ ಇಷ್ಟಿಷ್ಟು ಇದಕ್ಕೆ ಹೋಗ್ತಾ ಇದೆ, ಏನಾದ್ರೊಂದು ಅನಾರೋಗ್ಯ ಆದರೆ ಅಥವಾ ಏನಾದರೂ ನಾನು ಸತ್ತು ಹೋದರೆ ನಾಳೆ ನನ್ನ ನಂಬ್ಕೊಂಡಿರೋ ಲೈಫ್ ಏನೋ, ಅದು ಏನು ಇದೇನು, ತುಂಬ ಸ್ಟ್ರಗಲಿಂಗ್ ಇರುತ್ತೆ ಬಾಯ್. ನಿದ್ದೆನೂ ಇಲ್ಲ, ಊಟನೂ ಇಲ್ಲ, ಆರೋಗ್ಯನೂ ಇಲ್ಲ. ಚಿಕ್ಕ ವಯಸ್ಸಲ್ಲಿ ಕೂದಲು ಬೆಳ್ಳಗಾಗುತ್ತೆ, ಗಡ್ಡನೂ ಬೆಳ್ಳಗಾಗುತ್ತೆ.
ಸೊ ಈ ಥರ ಇರುವಾಗ ನಾನು ಹೇಳೋಕ್ಕೆ ಇಷ್ಟಪಡೋದು ಏನಪ್ಪ ಅಂದರೆ, ಒಂದು 24 ಗಂಟೆಯಲ್ಲಿ ಒಂದೆರಡು ಗಂಟೆ ಆದರೂ ನಮಗೋಸ್ಕರ ನಾವು ಬದುಕಬೇಕು, ನಮಗೋಸ್ಕರ ನಾವು ಬದುಕಬೇಕಾಗುತ್ತೆ. ಈ ಫ್ಯಾಮಿಲಿ, ಹೆಂಡತಿ, ಮಕ್ಕಳು ಒಂದು ಆ ಒಂದು ಬಾಕ್ಸಲ್ಲಿಟ್ಟು ನಮ್ಮನ್ನು ನಾವು ಒಬ್ಬಂಟಿಯಾಗಿ ಒಂದು ಗಂಟೆ 2 ಗಂಟೆ ಇಡಬೇಕಾಗುತ್ತೆ. No attachment. ನಮಗೋಸ್ಕರ ನಾವೇನು ಮಾಡಿದ್ದೀವಿ, ನಮ್ಮ ಖುಷಿಗೋಸ್ಕರ ನಾವೇನು ಮಾಡಿದ್ದೀವಿ, ನಮ್ಗಂತೊಂದು ಬದುಕಿದೆ, ನಮ್ಗಂತೊಂದು ಆರೋಗ್ಯ ಇದೆ, ನಮ್ಗಂತ ದೇಹ ಇದೆ, ನಮ್ಗಂತೊಂದು ಉಸಿರಿದೆ, ನಮ್ಗಂತ ಒಂದು ಎಂಜಾಯ್ಮೆಂಟ್ ಬೇಕಲ್ಲ, ಸಪ್ರೇಟ್ ಆಗಬೇಕಲ್ಲ. ನಾವು ಇಲ್ಲಿ ತನಕ ಮನೆ ಬೇಕು, ಆ ಜವಾಬ್ದಾರಿ, ಇನ್ನೊಂದು ಮತ್ತೊಂದೆಲ್ಲ ತಲೆ ಮೇಲೆ ಹಾಕೊಂಡಿದ್ದೀವಿ. ಬಟ್ ನಮ್ಮ ಒಂದು ಖುಷಿಗೋಸ್ಕರ ಸ್ಪೆಂಡ್ ಮಾಡಬೇಕು. ಇಲ್ಲಿ ತನಕ ಮನೆಗೋಸ್ಕರ ನಾವು ಬದುಕಿದ್ದೀವಿ ಅಂತ ನಮಗೋಸ್ಕರ ಬದುಕಬೇಕಲ್ಲ. 1 ಗಂಟೆ 2 ಗಂಟೆ ಆದ್ರೂ ಒಂದು ಮೀಸಲು ಇಡಬೇಕಲ್ಲ ಅದಕ್ಕೆ. ನಿಮ್ಗೆ ಏನು ಖುಷಿ ಇದೆ ಅದನ್ನು ಮಾಡಬೇಕು, ಏನು ತಿನ್ನೋಕ್ಕಿದೆ ತಿನ್ನಬೇಕು, ಎಲ್ಲಿ ಓಡಾಡೋಕ್ಕಿದೆ ಓಡಾಡಿ. ಜೀವನದಲ್ಲಿ ಲೈಫ್ ಶಾರ್ಟ್ ಇದೆ, ಯಾವಾಗ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತೀವಿ ಅಂತ ನಮ್ಗೆ ಕೂಡ ಗೊತ್ತಿಲ್ಲ. ಒಂದು ಸಾಯುವ ಸ್ಥಿತಿಯಲ್ಲಿ ಇನ್ ಕೇಸ್ ಪಟ್ಟಂತ ತಗೊಂಡು ಹೋದ್ರಿ ಅಂತಂದ್ರೆ ಇಲ್ಲ, ಬಟ್ ಇನ್ನೂ ಏನೋ ಒಂದು ಸಾಯುವ ಸ್ಥಿತಿ ಹತ್ತಿರ ಬರ್ತಿದೆ, ಬಟ್ ನಮ್ಗೆ ಸಿಂಪ್ಟಮ್ ಗೊತ್ತಾಗ್ತಿದೆ ಅಂತಂದ್ರೆ ಆ ಟೈಮಲ್ಲಿ ನಮ್ಗೊಂದು ಅನಿಸ್ಬೇಕು, ನನಗೋಸ್ಕರ ನಾನು ಬದುಕಿದ್ದೀನಿಯಾ, ಸಾಯೋ ತನಕ ನನಗೋಸ್ಕರ ನಾನು ಬದುಕಿದ್ದೀನಿಯಾ, ಅಥವಾ ಬೇರೆಯವ್ರಿಗೋಸ್ಕರ ಬದುಕಿ ನನ್ನ ಲೈಫ್ನೆಲ್ಲ ಕಳ್ಕೊಂಡ ಒಳ್ಳೆ ಕ್ಷಣಗಳನ್ನು ಅಂತ ನಾವು ಕ್ವಶನ್ ಮಾರ್ಕಲ್ಲಿ ಅಲ್ಲಿ ಹಾಕೋ ಬದಲು ಈಗ ಪ್ರೆಸೆಂಟ್ ಲೈಫಲ್ಲಿ ಏನಿದೆ, ಏನು ನಡೀತಿದೆ, ಕಷ್ಟನೋ ಸುಖನೋ ಗೊತ್ತಿಲ್ಲ, ನಡೀತಿದೆ ತಾನೆ. ಆ ಒಂದು ಮಧ್ಯ ಒಂದು ಏನಾದರೂ ಒಂದು ಅವಕಾಶ ಸಿಕ್ಕಿದ್ರೆ, ಒಂದು ಟೈಮ್ ಸಿಕ್ಕಿದ್ರೆ ನಿಮಗೋಸ್ಕರ ಸ್ಪೆಂಡ್ ಮಾಡಿ. ಮನೆ ವಿಚಾರ ಸೈಡಿಗೆ ಇಟ್ಬಿಡಿ, ಹೆಂಡತಿ ಮಕ್ಕಳ ವಿಚಾರ ಸೈಡಿಗೆ ಇಟ್ಬಿಡಿ. ನಿಮಗೋಸ್ಕರ 24 ಗಂಟೆಯಲ್ಲಿ ಒಂದು ಅರ್ಧ ಗಂಟೆನ, 1 ಗಂಟೆನಲ್ಲಿ 2 ಗಂಟೆನ ಸ್ಪೆಂಡ್ ಮಾಡಿ. ಓಕೆ, ನಿಮ್ಗಂತ ಒಂದು ಸಂಪಾದನೆಯಲ್ಲಿ ಸೇವಿಂಗ್ಸ್ ಅಂತ ಮಾಡಿ. ಯಾರಿಲ್ಲ ಬ್ರೋ, ಯಾರು ನೋಡೋರು ಯಾರಿಲ್ಲ. ಅದು ಈ ಸತ್ಯಯುಗ, ಅದಾದ ನಂತರ ಈ ದ್ವಾಪರಯುಗ, ಇನ್ನೊಂದು ಮತ್ತೊಂದು ಆಯುಗದಲ್ಲೆಲ್ಲ ನಡೀತು. ನಮ್ಮನ್ನು ನೋಡ್ಕೊಳ್ತಾರೆ, ಹೆಂಡ್ತಿ ನೋಡ್ಕೊಳ್ತಾರೆ, ಅದೆಲ್ಲ ಸುಳ್ಳು. ಫಸ್ಟ್ ಆಫ್ ಆಲ್ ಮನಸ್ಸು ಅರ್ಥ ಆಗಬೇಕು. ಇವಾಗ ಮನಸ್ಸು ಅರ್ಥ ಆಗಲ್ಲ. ನಮ್ಮ ಪ್ರಾಪರ್ಟಿ, ಅಸೆಟ್, ಓಕೆ, ಇದೇ ಅರ್ಥ ಆಗುವಂಥದ್ದು ಅವರಿಗೆ. ಸೊ ವ್ಯಕ್ತಿತ್ವ ಈಗಿನ ಒಂದು ಸಿಚುವೇಶನಲ್ಲಿ ಬಹಳ ಕಡಿಮೆ ನೋಡುವಂಥದ್ದು. ಸೊ ಅಂಥ ವ್ಯಕ್ತಿಗಳು ಸಿಕ್ಕಿದ್ರೆ ನಾವು ಯಾವುದೋ ಜನ್ಮದ ಒಂದು ಪುಣ್ಯ ಅಂತ ಅನ್ಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನೀವೇನೇ ಸಂಪಾದನೆ ಮಾಡಿ, ಅದರಲ್ಲಿ ಒಂದು ಸ್ವಲ್ಪ ಪಾಲು ನಿಮ್ಗೆ ಇಟ್ಬಿಡಿ.
ಓಕೆ, ಸೊ ಈ ದಿನ ಒಂದು ಮೈಂಡ್ ಫ್ರೆಶ್ ಆಗಬೇಕು, ಒಂದು ಎಲ್ಲಾದರೂ ಲಾಂಗ್ ಡ್ರೈವ್ ಮಾಡಬೇಕು, ಬೈಕ್ ಟೂ ವೀಲರ್ ಜೊತೆನ ಫೋರ್ ವೀಲರ್ ಜೊತೆನ ಒಂದು ಸ್ಪೆಂಡ್ ಮಾಡಬೇಕು ಅಂತ ಅನಿಸಿದರೆ ಮರುದಿನ ಹೋಗ್ಬೇಕು ಬ್ರೋ. ನೀವು ಆ ಒಂದು ಸಂಪಾದನೆ ಎಲ್ಲ ಸ್ವಲ್ಪ ಇಟ್ಬಿಡಿ. ನಿಮ್ಮ ಮನಸ್ಸು ಅನ್ನುತ್ತೆ ನೋಡಿ, ಈ ಥರ ಹೋಗು, ಈ ಥರ ಹೋಗು, ಈ ಥರ ಹೋಗು ಅಂತ. ಅವಳ ಮನಸ್ಸು ಏನನ್ನುತ್ತೆ ಅದಕ್ಕೊಂದು ತೃಪ್ತಿ ಕೊಡಿ, ಒಂದು ಆತ್ಮಕ್ಕೆ ತೃಪ್ತಿ ಕೊಡಿ. ನಾವು ಸುಮ್ಮನೆ ಬೇರೆಯವರ ಖುಷಿಗೋಸ್ಕರ ಅಲ್ಲ, ಅವ್ರೇನೋ ಕಷ್ಟಪಡ್ತಿದ್ದಾರಂತ ನಾವು ಕಷ್ಟಪಟ್ಟು ನಮಗೆ ನಾವು ದ್ರೋಹ ಮಾಡಿಕೊಂಡು ಬದುಕಿದ್ರೆ ಅದು ಚೆನ್ನಾಗನ್ಸಲ್ಲ. ನಮ್ಗಂತೊಂದು ಆತ್ಮ ಕೊಟ್ಟಿದ್ದಾರೆ, ಆತ್ಮ ತೃಪ್ತಿ ಜೊತೆ ನಾವು ಬದುಕಬೇಕಾಗುತ್ತೆ. ಲೈಫ್ನ ಎಂಜಾಯ್ ಮಾಡಿ. ಸ್ಟ್ರಗಲಿಂಗ್ ಇದೆಯಾ, ಏನೇನಿದೆಯಾ. ಸೊ ಕೆಲವರು ನನ್ನ ವೀಡಿಯೋ ನೋಡಿದವ್ರು ಹೇಳ್ತಾರೆ, ಸರ್ ಹೆಂಗ್ ಬ್ರೋ ಹೆಂಗೆ ಎಂಜಾಯ್ ಮಾಡೋದು ಅಂತ. ನಾನು ಅಂತಿರೋದು ವರ್ಲ್ಡ್ ಟೂರ್ ಹೋಗಿ ಗೋಲ್ಫ್ ಆಡಿ ಅಂತ ಅಂತಿರೋದಲ್ಲ, ಸಣ್ಣ ಪುಟ್ಟ ನಿಮ್ಗೊಂದು ಖುಷಿ, ಈ ದಿನ ನಾನು ಈ ಥರ ಮಾಡಿದೆ, ನನ್ನೊಂದು ಆತ್ಮತೃಪ್ತಿ ಆಯಿತು, ನನಗೆ ಈ ಥರ ತಿನ್ನೋಕ್ಕಿತ್ತು ಆ ಬೈಕೆ ತೀರೋಯ್ತು, ಈ ಥರ ಹೋಗೋಕ್ಕಿತ್ತು ಆ ಬೈಕೆ ತೀರೋಯ್ತು ಅನ್ನೋದೊಂದು ಸ್ಯಾಟಿಸ್ಫ್ಯಾಕ್ಷನ್ ನಿಮ್ಗೆ ಬೇಕು. ಅಪ್ಪ ನಾಳೆ ಏನೋ ಗೊತ್ತಿಲ್ಲ ನನಗೆ, ಬಟ್ ಈ ಆ್ಯಸ್ ಎ ಪ್ರೆಸೆಂಟಾಗಿ ನಾವು ಯೋಚನೆ ಮಾಡಬೇಕಾಗುತ್ತೆ. ಒಂದು ಇಲ್ಲಿ ತನಕ ನೋಡಿ, ಒಂದು ಲೆಕ್ಕಾಚಾರದಲ್ಲಿ ನೀವು ಏನೇ ಮಾಡಿರ್ಬೋದು, ಅದನ್ನು ಫುಲ್ ಸ್ಟಾಪ್ ಇಡಿ ಅಂತ ಹೇಳ್ತಿರೋದಲ್ಲ ನಾನು. ಏನೇ ಸ್ಟ್ರಗ್ಲಿಂಗ್ ಇರ್ಬೋದು ಅಥವಾ ಏನೇ ಒಂದು ಕಷ್ಟದ ಸಮಯ ಆಗಿರ್ಬೋದು, ಅದು ನೀವು ಕಷ್ಟ ಅನುಭವಿಸ್ತಿದ್ದೀರಂತ ಆದ್ರೂ ಕೂಡ ಅದರ ಜೊತೆ ನೀವು ನಿಮ್ಮ ಒಳ ಮನಸ್ಸು ಏನಂತೀರ ನೋಡಿ, ಬಾ ಇದು ಲೈಫ್ ಅಲ್ಲ ನಿಂದು, ನಾನು ಇದ್ದೀನಿ, ನಿಂಗೆ ದೇವಂತ ಕೊಟ್ಟಿದ್ದೀನಿ, ನಿಂಗೆ ಕಣ್ಣು ಕೊಟ್ಟಿದ್ದೀನಿ, ಎಂಜಾಯ್ ಮಾಡು. ನಾವೇನ್ ಮಾಡ್ತಿದ್ವಿ, ಅಟ್ಯಾಚ್ಮೆಂಟ್ ಅಟ್ಯಾಚ್ಮೆಂಟ್, ಹುಡುಗಿ ಬಿಟ್ಟೋಗ್ತಾಳೆ ಅನ್ನೋ ಒಂದು ಅಟ್ಯಾಚ್ಮೆಂಟ್ ಅಲ್ಲಿ ಅವ್ಳ ಕೈ ಕಾಲಲ್ಲಿ ಇಟ್ಕೊಳ್ತೀವಿ. ಏನಕ್ಕೆ ಅಟ್ಯಾಚ್ಮೆಂಟ್ ಬೇಡ ತಾನೆ? ಏನಕ್ಕೆ ನಮ್ ಜೊತೆ ಬದುಕೋರು ಹೆಂಗಿದ್ರು ಬದುಕ್ತಾರೆ ಬ್ರೋ, ಹೆಂಗಿದ್ರು ಬದುಕ್ತಾರೆ. ಬಟ್ ನಮ್ಮ ಅನಾಸ್ತೆಲ್ಲ ನೋಡಿ ಬರುವವರು ಬದುಕಿದಂಗೆ ನಾಟಕ ಆಡ್ತಾರೆ, ಬಟ್ ಬದುಕಲ್ಲ ಅವರು. ಸ್ವಲ್ಪ ಅಷ್ಟಿಷ್ಟೇ ಎಲ್ಲ ಅರ್ಥ ಮಾಡ್ಕೊಳ್ಳಿ ಬ್ರೋ. ಗೊತ್ತಿಲ್ಲ ಇವಾಗದ್ದು ಜನ್ರೇಷನ್ಗೆ ಯಾವಾಗ ಏನ ಬಂದ್ಬಿಡುತ್ತೆ, ಯಾವಾಗ ಆರೋಗ್ಯ ಕೆಟ್ಟೋಗುತ್ತೆ, ಯಾವಾಗ ಹಾರ್ಟ್ ಅಟ್ಯಾಕ್ ಆಗಿ ನೆಗೆದು ಬೀಳ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ಇರೋ ಕ್ಷಣನ ಎಂಜಾಯ್ ಮಾಡ್ಬೇಕಾಗುತ್ತೆ. ಆ ಅಟ್ಯಾಚ್ಮೆಂಟ್, ಈ ಅಟ್ಯಾಚ್ಮೆಂಟ್, ಆ ಸ್ಟ್ರಗ್ಲಿಂಗ್, ಈ ಪ್ರಾಬ್ಲಮ್, ಅದ್ರ ಪಕ್ಕದಲ್ಲೇ ನಾವೊಂದು ಬದುಕಿದೀವಿ, ನಾವೊಂದು ಇದ್ದೀವಿ, ನಮಗೊಂದು ದೇವರು ಜನ್ಮ ಕೊಟ್ಟಿದ್ದಾರೆ ಅನ್ನೋದನ್ನ ಮರಿಬೇಡಿ. ತುಂಬ ತಲೆಗೆ ಹಚ್ಕೊಂಡು ಯಾವುದು ಬೇಡ, ಮೈಂಡ್ನ ಡಿಪ್ರೆಷನ್ಗೆ ತಗೊಂಡೋಗ್ಬೇಡಿ. ಏನು ಮಾಡದಿದ್ರು ಕೂಡ ಒಂದು ಸಣ್ಣದಾ ದೊಡ್ಡದಾ ಗೊತ್ತಿಲ್ಲ, ನಿಮ್ಗೆ ಇಷ್ಟ ಆಗುವಾಗ ಮಾಡಿ, ನಿಮ್ಗೆ ಇಷ್ಟ ಆಗುವಾಗ ಬದುಕಿ, ಇದೇ ಲೈಫ್. ಓಕೆ, ಅವ್ರು ನೋಡ್ತಾರೆ, ಮಕ್ಕಳು ನೋಡ್ತಾರೆ, ಹೆಂಡತಿ ನೋಡ್ತಾರೆ, ಅದೆಲ್ಲ ಇವಾಗಿನ ಜಮಾನದಲ್ಲೆಲ್ಲ ಭ್ರಮೆ ಬ್ರೋ, ಭ್ರಮೆ. ಓಕೆ, ನಮ್ಮನ್ನೇ ನಾವು ನೋಡ್ಕೋಬೇಕಾಗುತ್ತೆ, ನಮ್ಮ ಕೈ ನಮ್ಮ ತಲೆಗೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಅಟ್ಯಾಚ್ಮೆಂಟ್ ಬೇಡ ಲೈಫಲ್ಲಿ. ಅಟ್ಯಾಚ್ಮೆಂಟ್ ಇದ್ದಷ್ಟು ನೋವು ಜಾಸ್ತಿ ಇರುತ್ತೆ. ಓಕೆ, ನಿಲ್ಲುವವರು ನಾವು ಏನೋ ನಮ್ಮ ಲೈಫಲ್ಲಿ ಈ ಥರ ಇರಬೇಕು, ಈ ಥರ ಇರಬೇಕು, ಈ ಥರ ಇರಬೇಕು, ಇವರಿದ್ರೆ ಚೆನ್ನಾಗಿರುತ್ತೆ ಅಂತ ನಾವು ಏನೋ ಒಂದು ಮಾಡಿರ್ತೀವಿ. ಬಟ್ ಅದು ಕೈ ತಪ್ಪು ಹೋಗಿರುವಾಗ ನಮಗೆ ಅದರಲ್ಲಿ ಆಗುವ ದುಃಖದಿಂದ ಹೊರಗೆ ಬರೋಕ್ಕಾಗಲ್ಲ. ಆಲ್ ಬರ್ತಿದ್ದೀವಿ, ಇನ್ಯಾವುದೋ ಅಟ್ಯಾಚ್ಮೆಂಟ್ ಇಟ್ಕೊಂಡು ಅವರೇನಾದ್ರು ನಮ್ಮನ್ನು ರುಬ್ಬಿ ನನ್ನಿಂದಲೇ ನೀನು, ನಾನಿಲ್ಲದೆ ನೀನೇನಿಲ್ಲ ಅನ್ನೋ ಒಂದು ಪರಿಸ್ಥಿತಿಗೆ ನಮ್ಮನ್ನು ತಗೊಂಡ್ಬರ್ತಾರೆ. ನಾವು ಏನಕ್ಕಷ್ಟು ವೀಕ್ ಆಗಬೇಕು ಅಂತ ನನ್ನ ಕ್ವಶನ್ ಮಾರ್ಕ್. ಬೇಡ ಬ್ರೋ ಅಟ್ಯಾಚ್ಮೆಂಟ್. ಯಾರಿಲ್ಲ ಬ್ರೋ, ನಮ್ಮ ಚಿತೆಯಲ್ಲಿ ನಾವೇ ಮಲ್ಕೋಬೇಕಷ್ಟೇ. ಒಂದು 10 ಫ್ರೆಂಡ್ ಇರೋ ಜಾಗದಲ್ಲಿ ಒಂದು ಚೆನ್ನಾಗಿರೋ ವ್ಯಕ್ತಿತ್ವ, ಚೆನ್ನಾಗಿರೋ ಒಂದು ವ್ಯಕ್ತಿ, ನಿಮಗೆ ಒಬ್ಬರಿಬ್ಬರು ಸಾಕು ಸಾಕು, ಅದೇ ಒಂದು ಆಸ್ತಿ. ಸೊ ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ, ಲೈಫ್ನ ಎಂಜಾಯ್ ಮಾಡೋಕ್ಕೆ ನೋಡ್ಕೊಳ್ಳಿ. ಅಂದರೆ ಇವಾಗಿನ ಹುಡುಗರಲ್ಲಿ ಏನಪ್ಪ ಆಗಿದೆ ಅಂದರೆ, ಎಂಜಾಯ್ಮೆಂಟ್ ಅಂದರೆ ಏನು ಅರ್ಥ ಅಂತಲೇ ಗೊತ್ತಾಗ್ತಿಲ್ಲ. ಅಷ್ಟು ಬೆಳಿಗ್ಗೆ ಎದ್ದೇಳ್ತೀವಿ, ಜಾಬ್ಗೆ ಹೋದ್ವಿ, ಸಂಜೆ ಆದರೆ ಸಂಜೆ, ನೈಟ್ ಆದರೆ ನೈಟ್ ಬಂದ್ವಿ. ಏನೋ ಒಂದು ಅಲ್ಲಿಗೆ ಜಾಬಲ್ಲಿ ಕಿರಿಕಿರಿ ಇರುತ್ತೆ, ನಾವೇನೋ ಒಂದು ಅಂದ್ಕೊಂಡಿರ್ತೀವಿ. ಆ ಜಾಬಲ್ಲಿ ಕೂಡ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಸ್ಯಾಲರಿನೂ ಇರಲ್ಲ, ವರ್ಕ್ ಪ್ರೆಷರ್ ಇರುತ್ತೆ. ಮನೆಗೆ ಬಂದ ತಕ್ಷಣ ಅದು ಈ ಏನಪ್ಪ ಅಂದರೆ ಈ ಪೇಮೆಂಟ್ ಆ ಪೇಮೆಂಟ್, ಅದು ಮುಗ್ದಿದೆ ಇದು ಮುಗ್ದಿದೆ ಅಂತ ಅಲ್ಲೊಂದು ಎಷ್ಟೋ ಒಂದು ಸ್ಟ್ರಗ್ಲಿಂಗ್ ಇರುತ್ತೆ, ಅಲ್ಲೊಂದು ಏನೋ ಕಿರಿಕಿರಿ ಇರುತ್ತೆ. ಸರಿ, ಅದಕ್ಕೊಂದು ಹಣ ಕೊಟ್ಬಿಟ್ವಿ. ಇನ್ನು ಮನೆಯಲ್ಲಿ ನಾವು ಹೆಂಡ್ತಿಂತ ಒಂದು ಸ್ಥಾನ ಕೊಟ್ಟಿರುವಂಥ ವ್ಯಕ್ತಿ ಏನು ಮಾಡ್ತಾರೆ ಅಂದರೆ, ಇವಾಗದ್ದು ಸೀರಿಯಲ್, ವೆಬ್ ಸೀರೀಸ್ ಎಲ್ಲ ನೋಡಿ ಏನೇನೋ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಒಂದು ಹೊರಗಿಂದಂತ ಬಂದ ಒಂದು ಗಂಡನಿಗೆ ನೀರು ಕೊಡೋ ಸಂಸ್ಕಾರ ಎಲ್ಲ ಹೋಗಿದೆ, ಚೆನ್ನಾಗಿ ಮಾತಾಡೋ ಸಂಸ್ಕಾರ ಹೋಗಿದೆ, ಒಂದು ಬೇಜಾರೆಲ್ಲ ಮೌನದಲ್ಲಿರುವಾಗ ಏನಾಯ್ತು ರೀ ಅನ್ನೋದು ಕೇಳೋ ಸಂಸ್ಕಾರ ಕೂಡ ಹೋಗಿದೆ ಇಲ್ಲ ಇವಾಗ.
ಅಂಥವರಲ್ಲಿ ಇರುವಾಗ ಜಾಸ್ತಿ ಹೆಚ್ಚಿಗೆ ಅಟ್ಯಾಚ್ಮೆಂಟ್ ಕೊಡಬೇಡಿ, ತಗೋಬೇಡಿ. ನಮ್ಮನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳುವ, ಚೆನ್ನಾಗಿರುವ ಬಟ್ಟೆ ಎಲ್ಲ, ಐಷಾರಾಮಿ ಜೀವನ ಅಂತಲ್ಲ, ಒಂದು ಲೆವೆಲ್ಗೆ ನಮ್ಮನ್ನು ನಾವು ಇಟ್ಕೋಬೇಕಾಗುತ್ತೆ. ಸಂಪಾದನೆ ಮಾಡಿ, ನಿಮ್ಮ ಖುಷಿ ಪ್ರಕಾರ ನೀವು ಇರಿ. ಅವರಿಂದ ನನ್ನ ಜೀವನ ಚೆನ್ನಾಗಾಗುತ್ತೆ, ಇವರಿಲ್ಲ ಅಂತ ನಾನು ಏನೂ ಇಲ್ಲ, ನೀನಿಲ್ಲದೆ ನಾನು ಸತ್ತೋಗ್ತೀನಿ, ಅವೆಲ್ಲ ಸುಳ್ಳು. ಅದು ಬೇಡವಲ್ಲ, ಆ ಮೈಂಡ್ಸೆಟ್ ಬೇಡ. ಯಾರೂ ಇಲ್ಲ, ನಮ್ಮ ಜೊತೆ ಇರೋದು ಆತ್ಮ ಮಾತ್ರ, ಪರಮಾತ್ಮ ಮಾತ್ರ. ಓಕೆ, ಸೊ ಆ ಪರಮಾತ್ಮ ಏನಂತಾರೆ, ನಮ್ಮ ಒಳಗಿನ ಮನಸ್ಸು ಅಂತರಾತ್ಮ ಏನನ್ನುತ್ತೆ ಅದನ್ನು ನಾನು ಸ್ವಲ್ಪ ಕಿವಿನ ಮುಚ್ಕೊಂಡು ನಿಮ್ಮ ಮನಸ್ಸೊಳಗೆ ಕೇಳ್ಕೊಳ್ಳಿ. ಸೊ ಅದು ಏನನ್ನುತ್ತೆ ಅದರ ಒಂದು ಪ್ರೊಸೀಜರ್ನ ಫಾಲೋ ಮಾಡಿ. ಅದನ್ನು ಬಿಟ್ಟು ಮನುಷ್ಯರು ನಂಬಿಡಿ. ಇವಾಗಿನ ಸಿಚುವೇಶನಲ್ಲಿ ನಂಬಿಕೆ ದ್ರೋಹ ಹೆಚ್ಚಿಗೆ ಇದೆ. ಸೊ ನಂಬಿಕೆ ದ್ರೋಹ ನೀವು ಸಹಿಸೋಕ್ಕೆ ನಿಮಗೆ ಒಂದು ತಾಕತ್ತಿದೆ ಅಂತ ಆದರೆ ಅಟ್ಯಾಚ್ಮೆಂಟ್ ಇಟ್ಕೊಳ್ಳಿ. ಬಟ್ ನಿಮ್ಗೆ ಸಹಿಸೋಕ್ಕೆ ತಾಕತ್ತಿಲ್ಲ ಅಂತ ಆದರೆ ಖಂಡಿತ ಇವಾಗ ಹೇಳ್ತಿದ್ದೀನಿ, ಅಟ್ಯಾಚ್ಮೆಂಟ್ ಬೇಡ. ನಾನು ಇನ್ನೂ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಓಕೆ, ಇನ್ನೂ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಾನು ಮೈಂಡ್ಸೆಟ್ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಇರುತ್ತೆ. ಓಕೆ, ಬಟ್ ನಾನಿವಾಗ ಪ್ರೆಸೆಂಟ್ ಸಿಚುವೇಶನಲ್ಲಿ ನಮ್ಮ ಗಂಡು ಮಕ್ಕಳು ಅನುಭವಿಸ್ತಿರುವಂಥ ಈ ಒಂದು ವಿಚಿತ್ರ ಒಂದು ಏನು ಈ ಸ್ಟ್ರಗ್ಲಿಂಗ್ ಪ್ರಾಬ್ಲಮ್ಸ್ ಏನಿದೆ ನೋಡಿ, ನಾನು ನಿಮ್ಗಳ ಜೊತೆ ಹಂಚ್ಕೊಳ್ತಿದ್ದೀನಿ. ಇನ್ ಕೇಸ್ ನೀವು ಏನಾದರೂ ಹಂಚ್ಕೊಳ್ಬೇಕು ಅಂತ ಆದರೆ ಕಮೆಂಟ್ ಮುಖಾಂತರ ಕೂಡ ಹಂಚ್ಕೊಳ್ಬೋದು. ಓಕೆ, ಸೊ ನಾನು ಇದನ್ನು ಕಂಟಿನ್ಯೂ ಮಾಡ್ತೀನಿ, ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಿಮ್ಮ ಜೊತೆ ನಾನು ಇರ್ತೀನಿ, ನನ್ನ ಜೊತೆ ನೀವು ಇರಿ ಅಷ್ಟೇ. Okay, thank you so much. Love you.